ನೀವು ನೋಡ್ತೀರಾ Prajasri News. ನಾನು ಸೈಫನ್ ಮುಲುಕ್ ಡಾಂಗೆ.
ದೇವರಹಿಪ್ಪರಗಿಯಲ್ಲಿ ನೂತನ AICC HUMAN RIGHTS ಕಾರ್ಯಾಲಯ ಉದ್ಘಾಟನೆಯಾಯಿತು. ಇದೊಂದು ಐತಿಹಾಸಿಕ ಕ್ಷಣ ವಾಗಿದ್ದು ಈ ಕಾರ್ಯಕ್ರಮದಲ್ಲಿ ನಾಯಕರು ಹಾಗೂ ಕಾರ್ಯಕರ್ತರು ಅತಿ ಉತ್ಸಾಹದಿಂದ ಆಗಮಿಸಿದ್ಧರು. ಈ ಕಾರ್ಯಕ್ರಮದಲ್ಲಿ ಶ್ರೀ ಜಿಲ್ಲಾ ಉಸ್ತುವಾರಿ ಅಧ್ಯಕ್ಷ ಶಬ್ಬೀರ್ ಅಹಮದ್ ಡಾಲಾಯತ ದೇವರಹಿಪ್ಪರಗಿ ಅಧ್ಯಕ್ಷ ಬಾಹುಬಲಿ ಗುಂಡಾಪುರ್ ಚಾಂದಬಿ ಅಲಮೇಲ್ ಕಾಶಿಂ ಅಲ್ಮೇಲ್ ಸರಸ್ವತಿ ಬಿರಾದಾರ್ ಸೈಪನ್ಮೂಲಕ್ ಡಾಂಗೆ ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷ ಸರಿತಾ ನಾಯಕ್ ಪ್ರಕಾಶ್ ಗುಡಿಮನಿ ನ್ಯಾಯವಾದಿ ಉಸ್ಮಾನ್ ಆಲಗೂರ ರಶೀದ್ ಸಿಂದಗಿ ಕರ್ ದಾದಾಪೀರ್ ಚೆನ್ನೆಗಾವ್ ವಿಜಯ ಜಾದವ್ ಹುಸೇನ್ ಮುಲ್ಲಾ ಬಂದು ಔಟಿ ಉಸ್ಮಾನ್ ಭಗವಾನ್ ದತ್ತ ರಾಮ್ ವನಕಳಸ ಮುಸ್ತಕೀಮ ಉಸ್ತಾದ್ ನಬಿತಾಂಬೆ ಕುಮಟಗಿ ವಕೀಲ ನಬಿ ಸಾಬ್ ಮುಲ್ಲಾ ಮುಂತಾದವರು ಗಣ್ಯಾತಿ ಗಣ್ಯರು ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮದ ಸಂದರ್ಭದಲ್ಲಿ ಕಾರ್ಯಕರ್ತರು ಹಾಗೂ ಊರಿನ ಹಿರಿಯರು ಹಾಗೂ ಜನರು ಕಾರ್ಯಾಲಯದ ಉದ್ಘಾಟನೆಯಲ್ಲಿ ಪಾಲ್ಗೊಂಡು ಸಂತಸ ವ್ಯಕ್ತಪಡಿಸಿದರು. ಈ ಕಾರ್ಯಕ್ರಮ ಸರಾಗವಾಗಿ ನಡೆಯಲು ಸಹಕರಿಸಿದ ಗಣ್ಯರಿಗೆ ಹಾಗೂ ಕಾರ್ಯಕರ್ತರಿಗೆ ಶ್ರೀ ಶಬ್ಬೀರ್ ಅಹಮದ್ ಢಾಲಯತ ಅವರು ಅಭಿನಂದನೆ ಸಲ್ಲಿಸಿದರು.
ಬ್ಲಾಕ್ ಅಧ್ಯಕ್ಷರಾದ ಸರಿತಾ ನಾಯಕ್ ಅವರೇ ಮತ್ತು AICC human rights legal ಕಮಿಟಿಯ ಉಪಾಧ್ಯಕ್ಷರಾದ ಉಸ್ಮಾನ್ ಬಾಷಾ ಆಲ್ಗೂರ್ ಅವರೇ ಮತ್ತು AICC human rights ಮಹಿಳಾ ಪ್ರಧಾನ ಕಾರ್ಯದರ್ಶಿಯಾದ ಚಾಂದ್ವಿ ಆಲ್ಮೇಲ್ ಅವರೇ ಮತ್ತು ಪ್ರಧಾನ ಕಾರ್ಯದರ್ಶಿಯಾದ ಸೈಪನ್ ಮುಲುಕ್ ಡಾಂಗೆ ಅವರೇ, ಮುದ್ದೇಬಿಹಾಳ ಅಧ್ಯಕ್ಷರಾದ ಹುಸೇನ್ ಮುಲ್ಲಾ ಅವರೇ, ತಾಲಿಕೋಟ ಅಧ್ಯಕ್ಷರಾದ ಔಟಿ ಅವರೇ, ಇಲ್ಲಿ ನಡೆದಂಥ ಎಲ್ಲ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಇವತ್ತು AICC human rights office program ಇವತ್ತು ಉದ್ಘಾಟನೆಗೊಂಡಿದೆ. ನಮಗೆ ಬಹಳಷ್ಟು ಖುಷಿ ಆಗ್ತಾ ಇದೆ. ಇದರದ್ದು ಶ್ರೇಯಸ್ಸು ನಮ್ಮ ದೇವರಹಿಪ್ಪರಗಿ ಜಿಲ್ಲಾ ದೇವರಹಿಪ್ಪರಗಿ ತಾಲೂಕು ಅಧ್ಯಕ್ಷರಾದ ಬಾಹುಬಲಿ ಗುಂಡಾಪುರ್ ಮತ್ತು ಚಾಂದ್ವಿ ಆಲ್ಮೇಲ್ ಅವರಿಗೆ ನಾ ತುಂಬ ಹೃದಯದಿಂದ ಧನ್ಯವಾದ ಹೇಳ್ತೇನೆ. ಮತ್ತು ಇದೇ ರೀತಿ AICC human rights ಬಹಳಷ್ಟು ಕೆಲಸ ಮಾಡಿದ್ದೈತಿ. ಇಲ್ಲಿ ನಮ್ಮ ದೇವರಹಿಪ್ಪರಗಿಗೆ ಈಗೀಗ ಇಲ್ಲಿ ಕಾಲು ಇಡ್ತಾ ಇದೆ. ಬಿಜಾಪುರ ಜಿಲ್ಲೆಯಲ್ಲಿ ಉಳಿದಿದ್ದ ಎಲ್ಲ ತಾಲೂಕಿನಲ್ಲಿ ಬಹಳಷ್ಟು ಕೆಲಸ ಮಾಡಿದ್ದೆ, ಬಹಳಷ್ಟು ಮಂದಿಗೆ ನ್ಯಾಯ ಕೊಡಿಸಿದ್ದೆವು ಮತ್ತು ಬಹಳಷ್ಟು ಮಂದಿಗೂ ಸಸ್ಪೆಂಡ್ ಮಾಡಿದ್ದೆವು.
तुम्हारा फोटो निकालो, तुम्हारा मोबाइल
मेरा मोबाइल स्विच ऑफ है।
ಮೇಡಮ್, ಇಲ್ಲಿ ನಮ್ಮ ಬಿಜಾಪುರ ಜಿಲ್ಲೆ ಒಳಗೆ 2-3
तुम्हारा ये देखो।
हाँ, ये है क्या देखो पिन।
ಕ್ಲಾಸ್ 1 ಆಫೀಸರ್ಗೆ ಸಸ್ಪೆಂಡ್ ಮಾಡಿಸಿದ್ವು ನಾವು
नहीं, गाड़ी में लगाना पड़ेगा।
सी पिन है क्या देखो इसमें।
ಬಡವ್ರ ಕೆಲಸ ಮಾಡ್ಲಾರ್ದಕ್ಕೆ. ಮತ್ತು ಇದೇ ರೀತಿ ಇಲ್ಲಿ ನಮ್ಮ ಗುಂಡಾಪುರ ಅವರು, ಚಾಂದ್ವಿ ಆಲ್ಮೇಲ್ ಅವರು ಇರ್ತಾರ.
एक घंटे में लगाएंगे, एक घंटे में लगाने आता।
ಏನ್ರಿ ದೇವರಹಿಪ್ಪರಗಿ ಪ್ರಾಬ್ಲಮ್ ಇದ್ದು ಅಂದ್ರ ಅವ್ರಿಗೆ ತಿಳಿಸ್ರಿ, ಅವರು ಮಾಡಿಕೊಡ್ತಾರ.
मोबाइल देखो तुम्हारे को।
ನಮ್ಮ ಅವ್ರ ಜೊತೆ ನಮ್ಮ ಸರಿತಾ ಮೇಡಮ, ನಮ್ಮ ಗುಡಿಮಣಿ ಸರ್ ಇರ್ತಾರ, ಇಲ್ಲಿಂದ ಹಿರಿಯರು ಇರ್ತಾರ, ನಮ್ಮ ಮಾಜಿ ಶಾಸಕರು ಶರಣಪ್ಪ ಸುಣಗಾರ್ ಅವರು, ಮತ್ತು ನಮ್ಮ ಛಾಯಗಳವರು, ಮತ್ತು ನಮ್ಮ ಪ್ರಭುಗೌಡರು ಎಲ್ಲರೂ ಅದಾರ. ಅವರು ಬರೋರು ಇದ್ರು, ಒಂದು ಬೇರೆ ಮೀಟಿಂಗ್ ಇತ್ತು, ನಾನು ಆ ಮೀಟಿಂಗಿಗೆ ಹೋಗ್ಬೇಕಾಗಿತ್ತು. ಮತ್ತೆ ಎಲ್ಲರೂ ಅದಾರ, ನಾ ಎಲ್ಲರೂ ಆ ಕಡೆ ಹೋದ್ರ ಮತ್ತೆ ಇಲ್ಲಿ ಫಂಕ್ಷನ್ದು ಸರಿ ಅನ್ಸುದಿಲ್ಲ, ಅದರ ಸಂಬಂಧ ನಾ ಬಂದೆ. ಅವರು ಮೇಡಮ್ ಅವರು ನಿಮ್ಮ ಜೊತೆ ಅದಾರ, ಇಲ್ಲಿ ಬರ್ಲಿಲ್ಲ ಅಂದ್ರೂ ಏನೇ ತಪ್ಪು ತಿಳ್ಕೊಬೇಡ್ರಿ, ಅವ್ರ ಫೋನ್ದಾಗ ಹೇಳ್ಯಾರ ನಮ್ಗೆ. ನೀವೆಲ್ಲರೂ ಅವ್ರದ್ದು ಮಾರ್ಗದರ್ಶನದಲ್ಲಿ ಮತ್ತು ಇಲ್ಲಿ ನಮ್ಮ ಹಿರಿಯರು ಅದಾರ, ಅವ್ರದ್ದು ಮಾರ್ಗದರ್ಶನದಲ್ಲಿ ನೀವು ಕೆಲಸ ಮಾಡ್ಕೊತ ಹೋಗ್ರಿ. ನಾವು ಇರ್ತೀವಿ, ಅವರು ಇರ್ತೀವಿ. ಮತ್ತು ಮುಂದಿನ ದಿನಮಾನದಲ್ಲಿ ಯಾರ್ಯಾರ್ದು ಗೃಹಲಕ್ಷ್ಮಿದು 2000 ರೂಪಾಯಿ ನಿಂತಾವ, ಮತ್ತು ಕರೆಂಟ್ ಬಿಲ್ ನಮ್ಗೆ ಕಾಂಗ್ರೆಸ್ ಸರ್ಕಾರ 5 ಗ್ಯಾರಂಟಿ ಕೊಟ್ಟಿದ್ದು, ಅದು ಯಾರ್ಯಾರಿಗೆ ಮತ್ತೆ ಸಿಗ್ಲಿಲ್ಲ ಅಂದ್ರೆ ನಮ್ಮ ಇವರಿಗೆ ಕಾಂಟ್ಯಾಕ್ಟ್ ಮಾಡ್ರಿ, ಮಾಡಿ ಅವ್ರು ಮಾಡಿ ಕೊಡ್ತಾರ. ಮತ್ತು ಮುಂದಿನ ದಿನಮಾನದಲ್ಲಿ ಏನದ, ನೀವು ಎಲ್ಲರೂ ಒಕ್ಕಟ್ಟಾಗಿ ಒಂದು ಕುಟುಂಬ, ಈ ನಮ್ಮ AICC human right ನಾವು ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಕೆಲಸ ಮಾಡ್ಲಾಕತ್ತೀವಿ. BJPದವರು ನಮ್ಮಲ್ಲೇ ಬಂದು ಕೆಲಸ ಮಾಡ್ಕೊಂಡು ಹೊಂಟಾರ ಸರ್ ಬಿಜಾಪುರದಾಗ. ಅವ್ರಿಗೆ BJPದಾಗ ನ್ಯಾಯ ಸಿಗ್ಲಿಲ್ಲ, ಆದ್ರೆ ನಮ್ಮ ಕಡೆ ಬಂದ್ರು ಅವರು, ನಾವು ಅವ್ರ ಕೆಲಸ ಮಾಡಿಕೊಟ್ಟಿವು. BJPಯವರು ಬರೇ ಹೆಸರಿಗೆ ಅದಾವ, ಬರೀ ಅವರು ಇಂಡಿಯಾ, ಪಾಕಿಸ್ತಾನ್, ಹಿಂದೂ, ಮುಸ್ಲಿಂ, ಮಂದಿರ್, ಮಸ್ಜಿದ್ ಇದು ಬಿಟ್ಟು ಬೇರೆ ಬರುದಿಲ್ಲ ಅವ್ರಿಗೆ. ಅವ್ರ ಮೇಲೆ ಯಾರೋ ಹತ್ತಬೇಡ್ರಿ ಅವ್ರಿಗೆ. ಈಗ ಈ ಸಲ ಅವ್ರದ್ದು ಹೋಗೋದು ಅದ. ಈಗ ಅಚ್ಚೆ ದಿನ ಅಚ್ಚೆ ದಿನ ಹೋದ್ರು, ಈಗ ಬಹುತ್ ಅಚ್ಚೆ.
ಏನ್ ಕೆಲಸ ಮಾಡ್ತಾ ಇದೆಯಪ್ಪ ಅಂತಂದ್ರೆ, ಸುಮ್ಮನೆ ಪ್ರಾಣಿಯನ್ನ ಹಿಂಸೆ ಮಾಡಬಾರ್ದು, ಒಬ್ಬ ವ್ಯಕ್ತಿಯನ್ನು ಕೂಡ ಹಿಂಸೆ ಮಾಡಬಾರ್ದು. ಸರ್ಕಾರ ನಿಗದಿಪಡಿಸಿರ್ತಕ್ಕಂಥ ಬೆಲೆ ಹೆಚ್ಚಿಗೆ ಬೆಲೆಯನ್ನು ತೆಗೆದುಕೋಬಾರ್ದು. ಹಲವಾರು ಇವತ್ತು ಮಾನವ ಹಕ್ಕು ಹೆಂಗ್ ಕೆಲಸ ಮಾಡ್ತಾ ಇದೆಯಪ್ಪ ಅಂದ್ರೆ, ಒಬ್ಬ ಮನುಷ್ಯನಿಗೆ ಹೋಗ್ತಕ್ಕಂಥ ಮನುಷ್ಯನಿಗೆ ತುಚ್ಛವಾಗಿ ಮಾತಾಡೋದ್ರ ಜೊತೆಗೆ ರಾಷ್ಟ್ರ ಮಟ್ಟದಲ್ಲಿ ಕೂಡ ತಲೆ ತಗ್ಗಿಸುವಂತ ಕೆಲಸ ಯಾರು ಮಾಡ್ತಾ ಅದ್ರ ವಿರುದ್ಧ ನಾವು ಏನು ಹೋರಾಟ ಮಾಡ್ತಕ್ಕಂಥ ಕೆಲಸ ಯಾವುದು ಇತ್ತು ಅಂತಂದ್ರೆ ಅದು ಮಾನವ ಹಕ್ಕುಗಳ ಆಯೋಗ. ಹಾಗಾಗಿ ಆ ಮಾನವ ಹಕ್ಕು ಆಯೋಗ ಪ್ರತಿ ಕುಟುಂಬದ ಪ್ರತಿ ಸದಸ್ಯನೂ ಕೂಡ ತಮ್ಮದೇ ಆಗಿರ್ತಕ್ಕಂಥ ಹಕ್ಕನ್ನ ತಮ್ಮ ಹಕ್ಕು ತುಚ್ಚಿ ಬರದ ಹಾಗೆ ಏನಪ್ಪಾ ಅಂದ್ರೆ ಕೆಲಸ ಮಾಡ್ತಾ ಇದೆ. ಅದಕ್ಕಾಗಿ ದಯವಿಟ್ಟು ನಮ್ಮ ನಾಯಕರು ಅವರಿಗೆ ಕೆಲಸಗಳೇನಿವೆ, ಯಾವ ರೀತಿ ಸಂಘಟನೆ ಮಾಡಬೇಕು ಅಂತಕ್ಕಂಥ ವಿಚಾರವನ್ನ ಹೇಳಲು ಬಂದಿದ್ದಾರೆ. ಅವರೆಲ್ಲ ವಿಚಾರಗಳನ್ನ ನಾವು ಕೇಳೋದು. ಹಾಗಾಗಿ ಈ ಮಾನವ ಹಕ್ಕು ಆಯೋಗದ ಎಲ್ಲ ಸೌಕರ್ಯಗಳನ್ನ, ಎಲ್ಲ ವಿಚಾರಗಳನ್ನ, ಅವರೆಲ್ಲ ಬರ್ತಿರ್ತಕ್ಕಂಥ ಏನು ಮುಂದೆ ಬರ್ತಿರತಕ್ಕಂಥ ಹೋರಾಟಕ್ಕೆ ಏನು ಯಾವ ರೀತಿಯನ್ನು ನಾವು ಅದಕ್ಕೆ ಬೆಂಬಲಿಸಬೇಕಂತಕ್ಕಂಥ ವಿಚಾರವನ್ನು ಇಟ್ಟುಕೊಂಡು ನಾವೆಲ್ಲರೂ ಕೂಡ ಭಾಗವಹಿಸೋಣ. ಮುಂದೆ ಭದ್ರವಾಗಿರ್ತಕ್ಕಂಥ ಪ್ರಬುದ್ಧವಾಗಿರ್ತಕ್ಕಂಥ ಭಾರತವನ್ನು ಕಟ್ಟಲು ನಮ್ದು ಕೂಡ ಒಂದು ಶಕ್ತಿಯನ್ನು ಕೊಡೋಣ, ನಾವು ಕೂಡ ಅದರಲ್ಲಿ ಪಾಲ್ಗೊಳ್ಳೋಣ ಅಂತಕ್ಕಂಥ ನಮ್ಮ ಮಾತನ್ನು ಹೇಳುತ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಯಾವತ್ತು ನನ್ನ ಹಿರಿಯರು ಮತ್ತು ನನ್ನ ತಾಯಿಯಂದಿರು ಹಾಗೂ ನನ್ನ ಸೋದರಿ ಕೂಡ ಮಾತನಾಡೋ ಅವಕಾಶ ಮಾಡಿ ತಮ್ಮೆಲ್ಲರಿಗೂ ಕೂಡ ಧನ್ಯವಾದ ನನ್ನ ಮಾತು ಮುಗಿಸ್ತೇನೆ.
ರೈಟ್ಸ್ ಕಾರ್ಯಾಲಯ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಗೌರವಾನ್ವಿತ ಶ್ರೀ ಶಬ್ಬೀರ್ ಅಹಮದ್ ಡಾಲಾಯತ್ರವರೇ ಹಾಗೂ ಶ್ರೀಮತಿ ಚಾಂದ್ ಬಿ ಆಲ್ಮೇಲ್ ಅವರೇ, ಸೈಪರ್ ಮುಲ್ಲಾ ಮುಲ್ಕ್ ಡಾಂಗೆ ಅವರೇ, ಹುಸೇನಿ ಮುಲ್ಲಾ ಅವರೇ, ಅವರಿವರನ್ನದೇ ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಗೌರವಾನ್ವಿತರೇ ಹಾಗೂ ವೇದಿಕೆ ಮುಂಭಾಗದಲ್ಲಿರುವ ತಾಯಂದಿರೇ, ಅಣ್ಣ ತಮ್ಮಂದಿರೇ, ಇವತ್ತು ಮಾನವ ಹಕ್ಕು, ಇವತ್ತು ಎಲ್ಲರಿಗೂ ಹಕ್ಕಿದೆ. ನಾವು ನೋಡ್ತಾ ಇದ್ದೀವಿ, ಯಾವುದೇ ಒಂದು ದೌರ್ಜನ್ಯಕ್ಕೆ ಯಾರಾದ್ರೂ ಒಳಪಟ್ರೆ ಅದಕ್ಕೆ ಏನಾದರೂ ಉಪಾಯ ಕಂಡ್ಕೋಬೇಕಾಗಿತ್ತಂದ್ರೆ ಹ್ಯೂಮನ್ ರೈಟ್ಸ್ ಈ ಸಂಘಟನೆ ಜೊತೆಗೆ ನಾವೇನಾದರೂ ಹೋದ್ವಿ ಅಂದ್ರೆ ನಮಗ ಅಲ್ಲಿ ಅದರ ಉಪಾಯ ಸಿಗ್ತೈತಿ. ಯಾಕಂದ್ರ ನಾವು ನೋಡ್ತಾ ಇದೀವಿ, ಏನೇ ಏನೇ ಇದ್ರು ಯಾವುದೇ ಪಕ್ಷದವ್ರು ಯಾರು ಏನು ಬಂದ್ ಮಾಡಲ್ಲ. ಇಲ್ಲಿ ಕಾಂಗ್ರೆಸ್ ಪಕ್ಷ ಹಿಡಿತೈತಿ, ಎಲ್ಲರನ್ನು ತಗೊಂಡ್ ಹೋಗ್ತೈತಿ. ಆದ್ರ ಹ್ಯೂಮನ್ ರೈಟ್ಸ್ ಅನ್ನೋ ಒಂದು ಸಂಘಟನೆ ಏನೈತಲ್ಲ, ಇದು ಯಾವುದೇ ಬಡವ್ರನ್ನ ಅವ್ರನ್ನ ಇವ್ರನ್ನ ಅಂತ ನೋಡಲ್ಲ. ಯಾರ ಹತ್ರ ಏನು ದೌರ್ಜನ್ಯಗಳು ನಡೀತಾ ಇದಾವಲ್ಲ, ಅಂತ ದೌರ್ಜನ್ಯಕ್ಕೆ ಏನ್ ಪರಿಹಾರ ಸಿಗ್ತೈತಿ ಅದು ಹ್ಯೂಮನ್ ರೈಟ್ಸ್ ಅಲ್ಲಿ ಸಿಗ್ತೈತಿ. ನಮ್ಮ ಹಕ್ಕದು. ಏನೇ ದೌರ್ಜನ್ಯ ಆದ್ರೂ ಅದು ಹಕ್ಕು, ನಮ್ಮ ಹಕ್ಕು ನಾವು ಪಡ್ಕೋಬೇಕಾಗಿತ್ತಂದ್ರೆ ನಾವು ಹ್ಯೂಮನ್ ರೈಟ್ಸ್ ಏನ್ ಸಂಘಟನೆ ಐತಲ್ಲ ಅದ್ರ ಜೊತೆ ನಾವೇನಾದ್ರೂ ಹೋಗಿ ಅವ್ರ ಹತ್ರ ತಿಳಿಸಿದ್ವಿ ಅಂದ್ರ ಅಲ್ಲಿ ಉಪಾಯ ಕಂಡ್ಕೋತೀವಿ ಅಷ್ಟೇ. ಮತ್ತ ಯಾವುದೇ ಸರ್ಕಾರಿ ಕೆಲಸಗಳಾಗಿರ್ಬಹುದು, ಅದ್ರಲ್ಲಿನೂ ನಮಗೆ ಏನೂ ಸಿಗ್ತಾ ಇರಲ್ಲ, ಅದ್ರ ಬಗ್ಗೆ ನಮಗ್ ಗೊತ್ತಿರಲ್ಲ.
ಆದ್ರೆ ನಮ್ಗೆ ಪಡ್ಕೋಬೇಕಾಗಿರ್ತೈತಿ. ಅದಕ್ಕ ಅವು ಏನಾದ್ರೂ ಅವರು ಮಾಡ್ತಾ ಇರ್ಲಿಲ್ಲ ಅಂದ್ರೆ ಸರ್ಕಾರಿ ಕೆಲಸಗಳು ನಮ್ಗೆ ಆಗ್ತಾ ಇಲ್ಲ ಅಂತಲ್ಲಿ ಸರ್ಕಾರಿ ಅಧಿಕಾರಿಗಳು ಏನೋ ಅದಕ್ಕೆ ಸ್ಪಂದಿಸ್ತಾ ಇಲ್ಲ ಅಂತ ಕೆಲಸಗಳನ್ನು ನಾವು ಈ ಮಾನವ ಹಕ್ಕುಗಳ ಸಂಘಟನೆಯ ಜೊತೆಗೆ ನಾವು ಹೋಗಿ ಏನಾದ್ರೂ ಅದನ್ನ ಹೇಳ್ಕೊಂಡ್ವಿ ಅಂದ್ರ ಅವರಿಂದ ನಮಗ ಅದರ ಉಪಯೋಗ ಆಗ್ತೈತಿ, ಅವರಿಂದ ನಮಗ ಅದರಲ್ಲಿ ಸಲಹೆ ಸಿಗ್ತೈತಿ ಅನ್ನೋದನ್ನ ನಾವು ಇಲ್ಲಿ ಕಂಡ್ಕೋಬೇಕಾಗೈತಿ, ಹೌದಲ್ಲ? ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಮಾನವ ಹಕ್ಕು ಸಂಘಟನೆ ಇದು ಒಳ್ಳೆಯ ಸಂಘಟನೆ. ಇದಕ್ಕ ಗುಂಡಾಪುರಣ್ಣವರು ಇದಕ್ಕ ಒಂದು ಕಾರ್ಯಾಲಯವನ್ನು ಒಂದು ಇಲ್ಲಿ ದೇವರಹಿಪ್ಪರಗಿಯಲ್ಲಿ ನಿರ್ಮಿಸಿದ್ದಕ್ಕ ನಾನು ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ. ಯಾಕಂದ್ರ ಗುಂಡಾಪುರವರು ಮಾಡ್ತಾ ಇರೋದು ಒಂದು ಒಳ್ಳೆಯ ಕೆಲಸ. ಈಗ ಅವ್ರು ಅಷ್ಟೇ ಮಾಡಬಾರ್ದು, ನಾವು ಎಲ್ಲರೂ ಈ ದೇವರಹಿಪ್ಪರಗಿ ತಾಲೂಕಿನಲ್ಲಿರೋ ಎಲ್ಲ ಜನರನ್ನು ಅವ್ರಿಗೆ ಏನಾದ್ರೂ ಸಾಥ್ ಕೊಟ್ಟಿವಿ ಅಂದ್ರ ನಮ್ಮ ದೇವರಹಿಪ್ಪರಗಿ ಏನ ತಾಲೂಕಿದೆ ಅಲ್ಲ, ಇದರಲ್ಲಿ ದೌರ್ಜನ್ಯ ಅನ್ನೋದೇ ಇರುವುದಿಲ್ಲ. ಇಲ್ಲಿ ದೌರ್ಜನ್ಯ ನಡೀತಾ ಇದೆ ಅಂದ್ರ ಅಲ್ಲಿ ನಾವೇನಾದ್ರೂ ಹೋಗಿ ನೋಡಿ ಅದಕ್ಕ ಏನಾದ್ರು ಪರಿಹಾರ ಕೊಡ್ಸಿದ್ದೆ ಆದಲ್ಲಿ ಇಲ್ಲಿ ದೌರ್ಜನ್ಯಗಳು ಆಗಕ್ಕೆ ಸಾಧ್ಯ ಇಲ್ಲ ಮುಂದಿನ ದಿನಮಾನದೊಳಗ ಅಂತ ಹೇಳಕ್ ನಾನು ಬಯಸ್ತೀನಿ ಈ ವೇದಿಕೆ ಮೂಲಕ. ಯಾಕಂದ್ರ ಒಂದು ಕಾಂಗ್ರೆಸ್ ಆಫೀಸ್ ಆಗಿರ್ಬೋದು, ಯಾವುದೇ ಆಫೀಸ್ ಈ ದೇವರಹಿಪ್ಪರಗಿಯಲ್ಲಿ ಈ ಸರ್ಕಾರಿ ಕಾರ್ಯಾಲಯಗಳನ್ನು ಜಾಸ್ತಿಯಾಗಿ ಆಗಿಲ್ಲ ಇನ್ನು. ಅಂತದ್ರಲ್ಲಿ ಹ್ಯೂಮನ್ ರೈಟ್ಸ್ ಆಫೀಸ್ ಇಲ್ಲಿ ಉದ್ಘಾಟನೆ ಮಾಡ್ತಾ ಇದ್ದಾರಂದ್ರೆ ಇದೊಂದು ಹೆಮ್ಮೆಯ ವಿಷಯ. ಇದು ಏನೋ ಅವರು ಒಂದ್ ಇದ್ರೊಳಗೆ ಹೋಗ್ತಾ ಇದ್ದಾರೆ, ಆದ್ರೆ ಅದಕ್ಕೆಲ್ಲ ನಾವೆಲ್ಲ ಸಾಥ್ ಕೊಡ್ಬೇಕು. ನಾವ್ ಅಷ್ಟೇ ಅಲ್ಲ, ಎಲ್ಲರೂ ಸಾಥ್ ಕೊಡ್ಬೇಕು. ದೇವರಹಿಪ್ಪರಗಿ ಅವ್ರು ಅಷ್ಟೇ ಅಲ್ದೇನೆ ಜಿಲ್ಲೆಯವರಾಗಿರ್ಬೋದು, ಈ ರಾಜ್ಯದಿಂದ ಆಗಿರ್ಬೋದು, ಅವ್ರಿಗೆ ಸಹಕಾರ ಏನಾದ್ರು ಕೊಟ್ಟಿವಿ ಅಂದ್ರೆ ಅವ್ರು ಮತ್ತೆ ಬಹಳ ಬೆಳೀತಾರ. ಅವ್ರು ಬೆಳೆಯೋದಲ್ದೇನೆ ಮತ್ತೆ ಜನರನ್ನು ಬೆಳೆಸುವಂತ ಕೆಲಸ ಅವ್ರು ಮಾಡ್ತಾರ ಅನ್ನೋ ನಂಬಿಕೆ ನನ್ನಲ್ಲಿದೆ. ಅದಕ್ಕ ನನಗ ಈ ವೇದಿಕೆಗೆ ಮಾತಾಡ್ಲಿಕ್ಕೆ ಒಂದೆರಡು ಅವಕಾಶ ಕೊಟ್ಟಿದ್ದಕ್ಕ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಧನ್ಯವಾದ.
AICCಯ ತಾಲೂಕು ಕಾರ್ಯಾಲಯನ ಉದ್ಘಾಟಿಸಿ ಭಾಳಷ್ಟು ಜನರು ಭಾಗವಹಿಸಿದರು. ಎಲ್ಲರ ಕೂಗು ಏನಿತ್ತು ಅಂದ್ರೆ, ಬಿಜಾಪುರ ಮತ್ತು ಬಾಗಲಕೋಟ MP ಆಗಲಿಕ್ಕೆ, ಕಾಂಗ್ರೆಸ್ MP ಆಗಲಿಕ್ಕೆ ಇದರ ಕೇಂದ್ರ ಬಿಂದು ಯಾರು ಅಂದ್ರೆ ಶಬ್ಬೀರ್ ಅಹಮದ್ ಡಾಲಾಯತ್ ಅವರು. ಯಾಕಂದ್ರೆ ಯಾವಾಗ ಅಧಿಕಾರವನ್ನು ವಹಿಸ್ಕೊಂಡು ಬಂದಾರ ಅಂದಿನಿಂದ ಚಡಪಡಿಸಿ ಮನ್ಯಾಗಿದ್ದವ್ರನ್ನ ಹೊರಗೆ ತಂದು ತಮ್ಮ ಕಾರ್ಯವನ್ನು ಬಹಳ ಸುದೀರ್ಘವಾಗಿ ಕೆಲಸವನ್ನು ಮಾಡ್ತಾ ಬಂದಿದ್ದಾರೆ. ನನಗೇನು ಅನಿಸ್ತದಂದ್ರೆ ಬಿಜಾಪುರ ಜಿಲ್ಲೆ ಬಾಗಲಕೋಟೆ ಜಿಲ್ಲೆ ಎರಡೂ MP Congress ಜಯಗೊಳಿಸ್ತಾವೆ. ಮತ್ತು ಅವರಿಬ್ಬರೂ ಬರ್ಲಿಕ್ಕೆ ಯಾರು ಕಾರಣೀಭೂತರಂದ್ರೆ ಶಬ್ಬೀರ್ ಅಹಮದ್ ಡಾಲಾಯತ್ ಮತ್ತು ಅವ್ರ ಟೀಮ್ ಭಾಳ ಶ್ರಮಪಟ್ಟಿದ್ದಾರೆ. ನನಗನ್ನಿಸ್ತದೆ ನೀವು ನಮ್ಮ ಶಬ್ಬೀರ್ ಅಹಮದ್ ಡಾಲಾಯತ್ ಅವರಿಗೆ MLC ಮಾಡಿದ್ರಿ ಅಂದ್ರೆ ಕಾಂಗ್ರೆಸ್ನು ಬೆಳೀತದೆ, ಜನರಿಗೆ ನಮ್ಮ ಮತ್ತು ಅಲ್ಪಸಂಖ್ಯಾತರಿಗೆ ನ್ಯಾಯ ಸಿಕ್ಕಂಗೆ ಆಗ್ತದೆ. ನಮ್ಮ ಎರಡು ರೀತಿ ಕೇಳ್ತಾ ಇದ್ದೀವಿ ನಾವು. ಮತ್ತು ಇನ್ನೊಂದು ನಮ್ಮ ಹಕ್ಕದ, ನಾವು ಅಲ್ಪಸಂಖ್ಯಾತರು ದಳ ಅಂತೂ ಹೋಗಿಬಿಡ್ತು. ಮೊದಲು ದಳ ಏನೋ ಒಂದು 10% ಮಾಡ್ತಿದ್ರು, ಅವರಿಗೆ ಕೊಡ್ತಿದ್ರು. ಆದರೆ ಈಗ ದಳ ಹೋದ ನಂತರ ನಾವು 99% ನಾವು ಕಾಂಗ್ರೆಸ್ ಕೊಟ್ಟಾಕ ಬಂದೀವಿ. ಯಾಕೆ ನೀವು ನಮ್ಮ ಅಲ್ಪಸಂಖ್ಯಾತರನ್ನು ಕೊಡಬಾರ್ದು ನೀವು? ಮತ್ತು ಇನ್ನೊಂದು, ನೀವು ಎಲ್ಲರೂ ಹೇಳ್ತೀರಿ ಅಲ್ಪಸಂಖ್ಯಾತರಿಗೆ ನಾವು ಒಳ್ಳೆಯ ಸ್ಥಾನಮಾನ ಕೊಡ್ತೀವಿ ಅಂತ. ನೀವು ಶಬ್ಬೀರ್ ಅಹಮದ್ ಡಾಲಾಯತವರಿಗೆ ಒಂದು ಸ್ಥಾನಮಾನ ಕೊಟ್ರಿ ಅಂದರೆ ಅವಾಗ ನಮಗೆ ಅನಿಸ್ತದ, ನಮ್ಗೆ ಭರವಸೆ ಬರ್ತದೆ, ನಮಗೆ ದುಡ್ದವ್ರಿಗೆ ಕೊಡ್ತೀರಪ್ಪ ಅಂತ. ಅವ್ರು ಕೆಳಮಟ್ಟದಿಂದ ಬಂದಾರ, ಮ್ಯಾಲೆ ಕಾರ್ಯಕರ್ತರು ಹಿಡ್ಕೊಂಡು ಮ್ಯಾಲೆ ಬಂದಾರ. ಅವ್ರ ನೇತೃತ್ವದೊಳಗೆ ಭಾಳ ಒಳ್ಳೆ ಕೆಲಸಗಳಾಗ್ಯಾವೆ ಮತ್ತು ಅವ್ರು ಬಂದಿಂದ ಎಲ್ಲರಿಗೂ ಹುರಿದುಂಬಿಸಿ, ಜಾತ್ಯತೀತವಾಗಿ ಹುರಿದುಂಬಿಸಿ ಕೆಲಸ ಮಾಡ್ಯಾರ. ಅದಕ್ಕೆ ನಾ ಆಗ್ರಹ ಮಾಡ್ತೀನಿ, ಮಲ್ಲಿಕಾರ್ಜುನ್ ಖರ್ಗೆ ಅವರು AICC ರಾಷ್ಟ್ರೀಯ ಅಧ್ಯಕ್ಷರು, ಯುವ ಉತ್ಸಾಹಿ ರಾಹುಲ್ ಗಾಂಧಿ ಸಾಹೇಬರು, ನಮ್ಮ ರಾಜ್ಯದ ಒಬ್ಬ ಧೀಮಂತ ಒಳ್ಳೆಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಮತ್ತು ಉಪಮುಖ್ಯಮಂತ್ರಿ ಮತ್ತು ರಾಜ್ಯದ KPC ಅಧ್ಯಕ್ಷರು DK Shivakumar ಸಾಹೇಬರು, ನಮ್ಮ ಜಿಲ್ಲೆಯ ಉಸ್ತುವಾರಿಯಾಗಿರ್ತಕ್ಕಂಥ MB Patil ಸಾಹೇಬರು, ಅವರ ಜೊತೆಗೆ ಕೆಲಸ ಮಾಡ್ತಕ್ಕಂಥ ಮತ್ತು ಒಳ್ಳೆಯ ಉತ್ಸಾಹಿ ನೇತಾರರಾಗಿರ್ತಕ್ಕಂಥ ಶಿವಾನಂದ ಪಾಟೀಲ್ ಸಾಹೇಬರು ಮತ್ತು ಇನ್ನುಳಿದ 4 ಜನ MLAಗಳು ಕೂಡ್ಕೊಂಡು ಶಬ್ಬೀರ್ ಅಹಮದ್ ಡಾಲಾಯತರಿಗೆ MLC ಕೊಟ್ರಿ ಅಂದ್ರೆ ಅವಾಗ ನಾವು ಮಾಡಿರ್ತಕ್ಕಂಥ ಕೆಲಸಕ್ಕೆ ನಮಗೇನಾದರೂ ಸ್ವಲ್ಪ ಬೆಲೆ ಕೊಟ್ಟಂಗೆ ಆಗ್ತದೆ ಅಂತಕ್ಕಂಥ ಮಾತು ಹೇಳ್ತೀನಿ. ನೀವು ಕೊಡಲೇಬೇಕು, ಇದು ನಮ್ಮ ಹಕ್ಕದ. ನೀವು ಕೊಡಲಿಲ್ಲ ಅಂದ್ರೆ ಯಾಕೆಂದ್ರೆ ನಾಳೆ ನೀವೆಲ್ಲ ಪಶ್ಚಾತ್ತಾಪ ಪಡ್ತೀರಿ. ಮತ್ತೆ ನೀವು ಕೊಡಲೇಬೇಕು. ನಾವು ಅಕಸ್ಮಾತಾಗಿ ನೀವು ಕೊಡಲಿಲ್ಲ ಅಂದ್ರೆ ನಾವು ಮತ್ತೆ ನಾವೇನು ಮತ್ತೆ ಮುಂದಿನ ರೂಪುರೇಷೆ ಏನು ಮಾಡಬೇಕು ಅನ್ನೋದು ನಮ್ಗೆ ಗೊತ್ತದ, ನಾವು ಮಾಡ್ತೀವಿ. ಆದ್ರೆ ನೀವು ಇದಕ್ಕೆ ಎಚ್ಚರಾಗಿ ಕೊಟ್ಟರೆ ಭಾಳ ಚಲೋ ಆಗ್ತದೆ. ಅಕಸ್ಮಾತ್ ಕೊಡಲಿಲ್ಲ ಅಂದ್ರೆ ಮುಂದಿನ ರೂಪುರೇಷೆ ಹೇಳೋದಿಲ್ಲ, ಮಾಡಿ ತೋರಿಸ್ತೀವಿ. ನಮ್ಗೆ ನಮ್ಮ ಹಕ್ಕು ನಮ್ಗೆ ಕೊಡ್ಬೇಕಂತ ನಾ ಆಗ್ರಹ ಮಾಡ್ತೀನಿ. ದಾದಾಪೀರ್ ಚಣಗಾಂವ್, ಜಿಲ್ಲಾ ಹ್ಯೂಮನ್ ರೈಟ್ಸ್ ಸಂಘಟನಾ ಕಾರ್ಯದರ್ಶಿ.